ಕಾಂಗ್ರೆಸ್ ನೇರ ಆವಾಗ ಆರೋಪ ಮಾಡ್ತೀನಿ, ನಮ್ಮ ರಾಜ್ಯಪಾಲರೊಬ್ಬರು ದಲಿತರ ಅದಾರ ಅಂತೇಳಿ ಈ ರೀತಿ ಅಪಮಾನ ಮಾಡಕತ್ತಾರ. ಅವರೊಬ್ಬ ಹಿರಿಯ ದಲಿತ ಮುಖಂಡರು, ಈಗಿನ ರಾಜ್ಯಪಾಲ. ಅವ್ರಿಗೆ ಅಪಮಾನ ಮಾಡೋದು, ಅವ್ರಿಗೆ ಸಡ್ಡು ಹೊಡಿಯೋದು, ಅವ್ರಿಗೆ ಧಿಕ್ಕಾರ ಮಾಡೋದು, ತಾವೇ ಅರ್ಬಿ ಹಾಕೊಂಡು ನಾಚಿಕೆಗೇಡಿ ವ್ಯವಸ್ಥೆ. ಒಬ್ಬ ಗೌರವಾನ್ವಿತ ರಾಜ್ಯ ಸಭಾ ಸದಸ್ಯ ಕೆಲಸ ಮಾಡದಂತವ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡದಂತವ ತಾನೇ ಅರ್ಬಿ ಹರ್ಕೋತಾನ. ಯಾರು ಹರಿದಲ್ಲ, ಬಿಜೆಪಿಯವರು ಹರಿದಲ್ಲ, ಉಚ್ಚಾಟಿತ ಬಿಜೆಪಿಯವರು ಹರಿದಲ್ಲ. ತಂದೆ ಅಂಗಿ ಹರ್ಕೊಂಡು ನನಗೆ ಹರಿದ್ರು ಬಿಜೆಪಿಯವರು, ನನಗೆ ಹೊಡೆದ್ರು ಅಂತ ಹೇಳಿ ನಾಟಕ ಮಾಡ್ತಾರಲ್ಲ. ಇವರು ಸ್ವಾತಂತ್ರ್ಯದಾಗೂ ಇದೇ ನಾಟಕ ಮಾಡ್ಯಾರ. ನೆಹರೂನು ಏನ್ ದೊಡ್ಡ ಕ್ರಾಂತಿ ಮಾಡಿಲ್ಲ. ಈ ದೇಶಕ್ಕೆ ಏನೋ ಸ್ವಾತಂತ್ರ್ಯ ಸಿಕ್ಕಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ರಿಂದ. ಇದು ಅಂಬೇಡ್ಕರ್ ಅವರೇ ಹೇಳ್ಯಾರ. ಸರ್ಕಾರ ಇದರಿಂದ ನೆಹರು ಟೊಪಿಗೆ ಹಾಕೋದ್ರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸರ ಭಯದಿಂದ ಬ್ರಿಟಿಷರು ಭಾರತದಿಂದ ತೊಲಗಿದ್ರು. ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನ ಚರಿತ್ರೆಯಲ್ಲಿ ಬರೆದಾರೆ. ಅದಕ್ಕೆ ಕಾಂಗ್ರೆಸ್ಸಿಗೆ ಏನೋ ನೈತಿಕತೆ ಇಲ್ಲ, ಅವರೇ ಏಜೆಂಟರ್ ಅದಾರ. ನಮ್ಮ ರಾಜ್ಯಪಾಲರು ಅತ್ಯಂತ ಸ್ವಚ್ಛ ಹೃದಯದ ಒಬ್ಬ ದಲಿತ ವ್ಯಕ್ತಿ ಇಂದ ಉನ್ನತ ಸ್ಥಾನದಾಗಿದ್ದ ಅಪಮಾನ ಮಾಡುವಂತ ಕೆಲಸ ಮಾಡ್ಯಾರ. ಇಡೀ ದಲಿತ ಸಮುದಾಯಕ್ಕೆ ಇವತ್ತು ಕಾಂಗ್ರೆಸ್ ಅಪಮಾನ ವಿಧಾನಸಭೆಯಲ್ಲಿ ಮಾಡಿದಂತ ನಾ ಹೇಳಿಕ್ ಬಯಸ್ತೇನೆ.
ಸರ್, ಸ್ವಾಮೀಜಿಯವರು ಒಂದು ಭವಿಷ್ಯ ನುಡಿದಿದ್ದಾರೆ ಸರ್. ಅಂದ್ರೆ ಕಾಂಗ್ರೆಸ್ ಇಂದ ಒಬ್ಬ ಮುಖಂಡ, ಒಬ್ಬ ದೊಡ್ಡವರು ಹೊರಗೆ ಬಂದು ಸಿಎಂ ಆಗ್ತಾರೆ ಅಂತ ಹೇಳಿ ಸರ್. ಏನ ಡಿಕೆ
ಯಾವ ಸ್ವಾಮಿಗಳು ಅದ್ರ ಮ್ಯಾಗನು ಕ್ಯಾಲ್ಕುಲೇಷನ್ ಮಾಡ್ಯಾರ. ಆ ಸ್ವಾಮಿಗಳ ಹೆಸರು ಮ್ಯಾಗ ನಾ ಹೇಳ್ತೇನೆ,
ಅಂದ್ರೆ ಆ ಭಾಗದ ದಕ್ಷಿಣ ಭಾಗದ ಯಾರೋ ಒಬ್ರು ಹೇಳಿದ್ದಾರೆ.
ಹಾಗೆ ಹೇಳ್ಬಾರ್ದು. ಇದೇ ಸ್ವಾಮಿ ಅಂದ್ರೆ ಆ ಸ್ವಾಮಿದು ಚರಿತ್ರೆ ನನ್ನ ಬಲ್ಲಿ. ಕೆಲವೊಂದು ಸ್ವಾಮಿಗಳು ಪೇಡ್ ಸ್ವಾಮಿಗಳು ಅದಾರ, ಕೆಲವೊಂದು ರೊಕ್ಕ ಕೊಟ್ಟುಕೊಳ್ಳೇನೆ ಹೇಳ್ತಾರ. ಅವ್ರ ಭವಿಷ್ಯಗಳೇ ಹಿಂಗೆ. ಕೆಲವೊಂದು ಮಂದಿ ಭವಿಷ್ಯ ಹೇಳ್ತಿರ್ತಾರೆ ಹಂಗೆ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಂತ ಹೇಳ್ತಾರ. ಈ ಜನ್ಮದಾಗ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋದಿಲ್ಲ. ಮೋದಿಯವ್ರ ನಂತರ ಯೋಗಿ ರೆಡಿ ಆಗ್ಯಾರ, ದೇಶದ ಜನ ರೆಡಿ ಆಗ್ಯಾರ.
ಅಲ್ಲ ಅಲ್ಲ ಸರ್, ಈ ರಾಜ್ಯ ರಾಜಕಾರಣದ ಏನ್ ಬೆಳವಣಿಗೆ?
ಅದೇ ಕರ್ನಾಟಕದೇ ಹೇಳ್ತೀನಿ, ಸಿದ್ದರಾಮಯ್ಯನವರ ನಂತರ ಯಾರು ಆಗ್ತಾರ? ಸಿದ್ದರಾಮಯ್ಯನವರ ಕೊನೆಯ ಕಾಂಗ್ರೆಸ್ ಮುಖ್ಯಮಂತ್ರಿ. ಮುಂದೆ ಯಾರು ಕಾಂಗ್ರೆಸ್ ಸೇತರ ನನ್ನ ಪಕ್ಷನೂ ಬಂದ್ರು ಬರ್ಬೋದು, JCB party. ನೀವೆಲ್ಲ ಜೋಕ್ ಅನ್ಬೋದು ಮೀಡಿಯಾದವರು, ಯಾಕಂದ್ರೆ ನಿಮಗೆ ವಿಜೇಂದ್ರ ಬಹಳ ಆತ್ಮೀಯ ಕೆಲವೊಂದು ಮೀಡಿಯಾದವ್ರು, ಕೆಲವೊಮ್ಮೆ ಮೀಡಿಯಾದವ್ರಿಗೆ DK Shivakumar ಆತ್ಮೀಯ. ನೀವೇನು ಹೊಡ್ಕೋತೀರಿ ಹೊಡ್ಕೋರಿ, ನಾನೇ ಮುಖ್ಯಮಂತ್ರಿ ಆದ್ರೆ ಅವಾಗ ನೀವೇನ್ ಮಾಡಕ್ಕಿದ್ದೀರಿ? ನೀವೇ ಬಂದು ಇಂಟರ್ವ್ಯೂ ತಗೋತೀರಿ ಸರ್, ನಾವು ಹೇಳ್ತೀವಿ ನೀವು. ಹಂಗ ಜ್ಯೋತಿಷಿಗಳು ಕೆಲವು ಮಂದಿ ಫೇಕ್ ಬೋಗಸ್ ಅದ. ಆ ರೊಕ್ಕ ಕೊಟ್ಕೊಳ್ಳೇನೋ ಒಂದು 10-11 ಲಕ್ಷ ಕೊಟ್ಟು ಪಾದ ಪೂಜೆ ಮಾಡಿದ್ರೆ ಹೇಳ್ಬಿಡ್ತಾರೆ, ಇವರೇ ಮುಖ್ಯಮಂತ್ರಿ ಆಗಲಿ, ಇವರೇ ರಾಜ ಏನು ವೀರಶೈವ ಮಹಾಸಭಾ ಅಧ್ಯಕ್ಷರಾಗಲಿ ಕೇಳ್ಕೊತ ಅಡ್ಡಾಡ್ತಾರಲ್ಲ. ಅವ್ರ ಘನತೆಯನ್ನು ಅವರೇ ಕಳ್ಕೊಳಕತ್ತಾರ.
ಮುಂದೆ ಸರ್ Yatnal ಅವರು ಸಿಎಂ ಆಗ್ತಾರೆ ಅನ್ನೋದಾರ ಅವ್ರು ಬಿಜೆಪಿ ಸಪೋರ್ಟ್ ತಗೊಂಡಾಗ್ತಾರೆ ಹೆಂಗೆ?
ಅದೇ ಬಿಜೆಪಿ ಸಪೋರ್ಟ್ ತಗೊಂಡು ನಾ ಮುಖ್ಯಮಂತ್ರಿ ಆಗ್ತೀನೋ, ಬಿಜೆಪಿ ಬಂದೇ ಮುಖ್ಯಮಂತ್ರಿ ಆಗ್ತೀನಿ, ಯಾರಿಗೂ
ಆ ರೀತಿ ಬೆಳವಣಿಗೆ
28ಕ್ಕೆ ನಾ ಆಗ್ತೀನಿ, ಇಷ್ಟು ಮಾತ್ರ ಗ್ಯಾರಂಟಿ. ನೀವು ಮೀಡಿಯಾದವ್ರು ಎಷ್ಟೇ ವಿರೋಧ ಬರೀರಿ, ತೀವ್ರವಾಗಿ ಬರೀರಿ, ವಿಜೇಂದ್ರನೇ ಆಗ್ತಾನಂತೇಳಿ ಲಗ ಹೊಡೆದು ಬರೀರಿ, ಮುಖ್ಯಮಂತ್ರಿ ನಾನೇ ಆಗ್ತೀನಿ. 5 ವರ್ಷ ನಾನೇ ಇರ್ತೀನಿ. ಕರ್ನಾಟಕದಲ್ಲಿ ಹೊಸ ಇತಿಹಾಸ ನಿರ್ಮಾಣ ಮಾಡ್ತೀನಿ. ಬುಲ್ಡೋಜರ ಬಹಳ ಸದ್ದುಗಳು ಎಲ್ಲ ಕಡೆ ಕೇಳಿಸ್ತಾರೆ. 2,80,000 ಏನು ಖಾಲಿ ಸರ್ಕಾರಿ ಬಿಟ್ಕೊಂಡಾಗ ಎಲ್ಲ 5 ವರ್ಷ ತುಂಬ್ತೀವಿ. 3 ಲಕ್ಷ ಜನರಿಗೆ ಉದ್ಯೋಗ ಕೊಡ್ತೇವೆ. ನೀವೇನೋ ಗಾಬರಿ ಆಗ್ಬೇಡ್ರಿ ಮೀಡಿಯಾದವರು, ನೀವು ಆತಂಕಕ್ಕೆ ಒಳಗಾಗಬೇಡ್ರಿ. ಹಿಂಗಂದ್ರೆ Yatnal ವಿಜೇಂದ್ರ ಪರಿಸ್ಥಿತಿ ಏನಂತ ನಾ ಸಂಜೆ ಮುಂದೆ ಹೊಡಿಲಕ್ಕೆ ಚಾಲು ಮಾಡ್ತಾರೆ. Yatnal ಭವಿಷ್ಯ ನಿಜವಾಗುವುದೇ ಇಂದಿನ ವಿಶೇಷ ಅಂತ ಮಾಡ್ಕೊತೀನಿ.
ಸರ್, ಇದು ಬೆಳಗಾವಿಯಲ್ಲಿ 400 ಕೋಟಿ 400 ಕೋಟಿ ಈ ಎರಡು ಕಂಟೈನರ್ಗಳೇ ಇದನ್ನಾಗಿದ್ದಾವೆ ಸರ್, ಲೋಡ್ ಆಗಿದೆ.
ನೋಡ್ಬೇಕದು ಏನ ಪೊಲೀಸ್ ಇಲಾಖೆ ಗೊತ್ತ, ಅವರೆಲ್ಲ ಮಾಹಿತಿ ತೆಗಿತಾರ. ಇದು ಯಾರ ರೊಕ್ಕ ಅದ, ಏನದ, ಅದು ಏನ್ 500 ನೋಟ್ ಅದು, 2000 ನೋಟ್ ಅದು, ಅದು ಎಲ್ಲಿಗೆ ಒಯ್ಲಾಕತ್ತಿತ್ತು? ಇದು ಬಹಳ ದೊಡ್ಡ ಹಗರಣ, ದರೋಡೆ ಆಗಿದೆ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ದರೋಡೆ, ಕೊಲೆ, ಸುಲಿಗೆ, ಹಿಂದೂಗಳ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ದಲಿತ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಈ ಸರ್ಕಾರ ಇರುತ್ತಾನ ಈ ರಾಜ್ಯದಲ್ಲಿ ಶಾಂತಿ, ಸುರಕ್ಷತೆ, ಕಠಿಣವಾದಂತ ಕಾನೂನುಗಳು ಜಾರಿ ಆಗುದಿಲ್ಲ. ಅದಕ್ಕಿಂತ ಎಲ್ಲ ದರೋಡೆ ಪರೋಡೆ ಎಕ್ದಮ್ ಈಸಿ ಆಗ್ಲಕತ್ತ. ಯಾಕಂದ್ರೆ ಇವು ಬೆಂಗಳೂರು ಹಾಡಾಗಲೇ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ರು, ಏನೂ ಆಗಲಿಲ್ಲ. ಹಿಂಗ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಆ ಹದಗೆಟ್ಟದ ಉದಾಹರಣೆ ಅಂದ್ರೆ ಬೆಳಗಾವದಲ್ಲಿ 400 ಕೋಟಿ ಇತ್ತು, 800 ಕೋಟಿ ಇತ್ತು, ಇನ್ನೂ ತನಿಖೆ ಆಗಿಲ್ಲ.
ತನಿಖೆ.
ಅದನ್ನ ಇಡಿ ಕೊಡ್ಬೇಕು, ಸಿಬಿಐ ಕೊಡ್ಬೇಕು. ಅವ್ರು ಯಾರು ಅದಾರ, ಯಾರು ಭ್ರಷ್ಟ ರಾಜಕಾರಣಿಗಳದಾರೋ, ಭ್ರಷ್ಟ ಅಧಿಕಾರಿಗಳದಾರೋ, ಯಾರು ಅದನ್ನ ಆ ಹಣ ಒಯ್ದು ಅದನ್ನ ಕನ್ವರ್ಷನ್ ಮಾಡಬೇಕು, ಅದನ್ನ ತಿರುಪತಿ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬೇಕು, ಏನ್ ಮಾಡ್ಬೇಕು ಅನ್ನೋ ಏನು ಒಂದು ಷಡ್ಯಂತ್ರ ಇದೆ, ಅದು ಬಯಲು ಮಾಡ್ಬೇಕು. ಅವ್ರ ಯಾರು ಈ ಹಣ ನೋಡ್ತಾವ ಅವ್ರನ್ನ ಕಠಿಣವಾದಂತ ಅವ್ರ ಮ್ಯಾಗ ಆಕ್ಷನ್ ತಗೊಂಡು ಅವ್ರನ್ನ ಜೈಲಿಗೆ ಹಾಕಿದ್ರೆ ಕರ್ನಾಟಕದ ಮಾನ ಮರ್ಯಾದೆ ಉಳಿತದೆ. ಯಾಕಂದ್ರೆ ಕರ್ನಾಟಕ ಮಾನ ಮರ್ಯಾದೆ ಏನು ಉಳಿದಿಲ್ಲ. ಮಹಾರಾಷ್ಟ್ರದವ್ರು ಬಂದು ಇಲ್ಲಿ ಡ್ರಗ್ ಫ್ಯಾಕ್ಟ್ರಿಗಳನ್ನು ಕಂಡು ಹಿಡಿಲಕತ್ತಾರ. ಸ್ವತಃ ಮುಖ್ಯಮಂತ್ರಿಗಳ ಕ್ಷೇತ್ರ ಜಿಲ್ಲೆಯಲ್ಲೇ ಡ್ರಗ್ ಫ್ಯಾಕ್ಟರಿ ಇದ್ದಿದ್ದು ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ. ಬೆಂಗಳೂರಿನಲ್ಲಿ ಡ್ರಗ್ ಇವತ್ತು ನಡೀತಾ ಇದೆ. ಇವತ್ತು ಕಂಟ್ರೋಲ್ ಪೊಲೀಸ್ ಇಲಾಖೆ ಮೇಲೆ ಸರ್ಕಾರದಿಲ್ಲ. ಯಾಕಂದ್ರೆ ಎಲ್ಲಾ ಇಲಾಖೆಯ ಅಧಿಕಾರಿಗಳಿಗೆ ಫಿಕ್ಸ್ ಮಾಡ್ಯಾರ, ಇಲ್ಲ ಆಪ್ಷನ್ ಆಗ್ತದೆ. ಬೆಂಗಳೂರು ಕಾರ್ಪೊರೇಟ್ ಕಮಿಷನರ್ ಆಗ್ಬೇಕಾದ್ರೆ 50 ಕೋಟಿ ಕೊಡಬೇಕು, DC ಆಗ್ಬೇಕಾದ್ರೆ 10 ಕೋಟಿ ಕೊಡಬೇಕು. ಎಲ್ಲೆಲ್ಲಿ ಒಳ್ಳೆ ಒಳ್ಳೆ ಪೋಸ್ಟ್ ಅದಾವಲ್ಲ ಲಿಲಾವ್ ಆಗ್ತಾ ಇದೆ. ಈ ಲಿಲಾವ್ ಆಯ್ತಂದ್ರೆ ಯಾರು ಒಳ್ಳೆ ಅಧಿಕಾರಿಗಳು ಒಳ್ಳೆ ಸ್ಥಾನದಲ್ಲಿ ಇರುವುದಿಲ್ಲ. ಇದು ನಡೀತದೆ ಹಗರಣಗಳು, ಕೊಲೆ, ಸುಲಿಗೆ. ಮತ್ತು ಅವ್ರಿಗೇನು ನಮ್ಮ ಗೃಹ ಮಂತ್ರಿಗಳಿಗಂತೂ ಏನೋ ಪಾಪ ಏನೂ ಗೊತ್ತಿಲ್ಲ.
ಅತ್ಯಂತ ಅಂತಾರಾಷ್ಟ್ರೀಯ ಗೊತ್ತಿಲ್ಲ ಅಂತ ಗೊತ್ತಿರದ ಗೃಹ ಮಂತ್ರಿ ಅದು ಕರ್ನಾಟಕದ ಗೃಹ ಮಂತ್ರಿ. ಹಿಂಗಾಗಿ ಅವ್ರಿಗೆ 400 ಕೋಟಿದು ಗೊತ್ತಿಲ್ಲ, ಬೆಂಗಳೂರಲ್ಲಿ ಮರ್ಡರ್ ಆದ್ರೂ ಗೊತ್ತಿಲ್ಲ, ಬಿಜಾಪುರದಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಆಗಿದ್ದು ಗೊತ್ತಿಲ್ಲ, ಅವ್ರು ಊಟ ಮಾಡಿದ್ದು ಗೊತ್ತಿಲ್ಲ, ಮಕ್ಕೊಂಡಿದ್ದು ಗೊತ್ತಿಲ್ಲ.
ಸರ್, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಸರ್, ರಾಜ್ಯದಲ್ಲಿ ಏನಾದರೂ ಬದಲಾವಣೆ ರಾಜ್ಯ ಬಿಜೆಪಿ?
ಏನ್ ಗೊತ್ತಿಲ್ಲಪ್ಪ, ನೀವು ಬಿಜೆಪಿ ಕೇಳೋದು. ಇಲ್ಲಿ ಒಂದಿಟ್ಟು ಅವ ಮುಂಜಾನೆ ನಾ ಪ್ರೆಸ್ ಮೀಟ್ ಮಾಡ್ತಾವಲ್ಲ, ಮನೆಯಿಂದ ಚಾ ಏನು ಚಾ ಮತ್ತು ಉಪ್ಪಿಟ್ಟು ತಂದು ಅವಕ್ಕೆ ಕೇಳ್ರಿ. ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ತದೋ ಇಲ್ಲ. ರಾಜ್ಯಾಧ್ಯಕ್ಷನ ರಾಷ್ಟ್ರೀಯ ಅಧ್ಯಕ್ಷರು ಹೋಲಿಸ್ಲಿಕ್ಕೆ ಹೋಗ್ಬೇಡ್ರಿ. ರಾಷ್ಟ್ರೀಯ ಅಧ್ಯಕ್ಷರ ಸೆಲೆಕ್ಷನ್ ಪ್ರಧಾನಮಂತ್ರಿಗಳು ಮಾಡ್ಯಾರ. ಅವ್ರು ಒಳ್ಳೆಯವ್ರು ಇರ್ಬೇಕು, ಪ್ರಾಮಾಣಿಕ ಇರ್ಬೇಕಂತ ನನಗೆ ಅನಿಸ್ತದೆ. ಅದು ರಾಜ್ಯಾಧ್ಯಕ್ಷನ ಯಾರು ಸೆಲೆಕ್ಷನ್ ಮಾಡ್ಯಾರ ಅವ್ರಿಗೆ ಸನ್ಮಾನ ಮಾಡ್ಬೇಕಂತ ಮಾಡೀನಿ.
ಹಂಗಾಗಿ ತಮಗೆ ಮತ್ತೆ ಬಿಜೆಪಿ ವಾಪಸ್ ತಗೊಳ್ಳುವಂತ ಬೆಳವಣಿಗೆಗಳು ಶುರು ಆಗ್ತವೆ.
ನಾ ಏನು ಬಿಜೆಪಿಯವ್ರಿಗೆ ಹೋಗಿ ಕೈಕಾಲು ಹಿಡಿದು ಪಾರ್ಟಿ ತೋರಿ, ತಪ್ಪಾಗೈತಿ, ಕ್ಷಮೆ ಮಾಡ್ರಿ. ವಿಜೇಂದ್ರ ನನ್ನ ಬಾಸ್ ಅನ್ನೋ ಮಗ ಅಲ್ಲ. Vijayendra is not my boss. Boss only Narendra Modi, Amit Shah, Nitin Gadkari, Rajnath Singh ಅವ್ರ boss. Is not boss at all.